ಆತ್ಮೀಯ ಕೇಳುಗರೆ, ಇಂದಿನ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಗೆ ಕೆಳದಿ ಶಿವಪ್ಪ ನಾಯಕ ಕೃಷಿ ಹಾಗೂ ತೋಟಗಾರಿಕಾ ವಿಜ್ಞಾನಗಳ ವಿಶ್ವವಿದ್ಯಾಲಯ ಶಿವಮೊಗ್ಗ ಇಲ್ಲಿನ ಅಡಿಕೆ ಸಂಶೋಧನಾ ಕೇಂದ್ರದ ಮುಖ್ಯಸ್ಥರಾದಂತಹ ಡಾಕ್ಟರ್ ನಾಗರಾಜಪ್ಪ ಅಡವೆಪ್ಪರ್ ನಮ್ಮ ಜೊತೆಗಿದ್ದಾರೆ. ಅವರು ಇಂದು ನಮಗೆ ಅಣಬೆ ರೋಗದ ನಿರ್ವಹಣೆ ಈ ಕುರಿತು ಮಾಹಿತಿಯನ್ನು ಮಾಡಿಕೊಡ್ತಾ ಇದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ ಸರ್. ನಮಸ್ಕಾರ.
ನಮಸ್ಕಾರ ಸರ್.
ಸರ್, ಅಣಬೆ ರೋಗ ಅಂತರ ಬಗ್ಗೆ ಮಾಹಿತಿ ಅಂತ ಹೇಳಿದ್ರಿ, ಹಿಂಗಂದ್ರೆ ಏನು, ಯಾಕೆ ಬರುತ್ತೆ, ಕಾರಣ?
ಎಲ್ಲ ಬೆಳೆಗಾರರಿಗೂ ನಮಸ್ಕಾರಗಳು. ಈ ಅಡಿಕೆಯಲ್ಲಿ ಅನೇಕ ಸಮಸ್ಯೆಗಳಿದ್ದಾವೆ. ಅಡಿಕೆಯಲ್ಲಿ ಅನೇಕ ರೋಗಗಳು, ಕೀಟಗಳು, ಶಾರೀರಿಕ ಸಮಸ್ಯೆಗಳು ಹೀಗೆ ಅನೇಕ ಇದ್ದಾವೆ. ಅದರಲ್ಲಿ ಅಣಬೆ ರೋಗಗಳಲ್ಲಿ ಅನೇಕ ರೋಗಗಳು ಯಾವ್ದ್ಯಾವ್ದು ಬರುತ್ತೆ ಅಂದರೆ ಅಣಬೆ ರೋಗ ಇದೆ, ಕೊಳೆ ರೋಗ ಇದೆ, ಎಲೆ ಚುಕ್ಕೆ ರೋಗ ಇದೆ, ಹಳದಿ ಎಲೆ ರೋಗ ಇದೆ, ಹೀಗೆ ಅನೇಕ ರೋಗಗಳು ಉಂಟು. ಇವತ್ತು ಮುಖ್ಯವಾಗಿ ತಾವು ಕೇಳಿದ ಹಾಗೆ ಅಣಬೆ ರೋಗ ಇದು ಒಂದು ಶಿಲೀಂಧ್ರದಿಂದ ಬರುವಂಥದ್ದು ಸರ್. ಗ್ಯಾನೋಡರ್ಮಾ ಲುಸಿಡಮ್ ಎಂಬ ಒಂದು ಶಿಲೀಂಧ್ರದಿಂದ ಬರುವಂಥ ರೋಗ. ಇದು ಮರವನ್ನು ಹಂತ ಹಂತವಾಗಿ ಹಾಳು ಮಾಡುತ್ತೆ. ಮೊದಲು ಇದು ದೊಡ್ಡ ತೋಟಗಳಲ್ಲಿ ನಾವು ಗಮನಿಸ್ತಾ ಇದ್ವಿ, ಹದಿನೈದು ವರ್ಷ ಹತ್ತು ವರ್ಷ ಆ ತೋಟಗಳಲ್ಲಿ. ಆದರೆ ಇತ್ತೀಚೆಗೆ ನಾವು ಕ್ಷೇತ್ರ ಭೇಟಿಯಲ್ಲಿ ನೋಡಿದಾಗ ಸಣ್ಣ ತೋಟಗಳಲ್ಲಿ ಕಾಣಿಸ್ತಾ ಇದೆ, ನಾಲ್ಕು ವರ್ಷ ಐದು ವರ್ಷದ ತೋಟಗಳಲ್ಲಿಯೂ ಕಾಣಿಸ್ತಾ ಇದೆ. ಇದು ಬಹಳ ಆತಂಕಕಾರಿ ವಿಚಾರ. ಇದು ಬಹಳ ಸಮಸ್ಯೆ ಆಗ್ತದೆ. ಸಣ್ಣ ಸಣ್ಣ ತೋಟಗಳಲ್ಲಿ ಬಂದುಬಿಟ್ರೆ ಮುಂದೆ ಅವರ ನಿರ್ವಹಣೆಗೆ ಬಹಳ ಕಷ್ಟ ಆಗ್ತದೆ. ಮತ್ತು ತಾವು ಕೇಳಿದ ಹಾಗೆ ಈ ರೋಗವನ್ನು ಹೆಂಗೆ ನಾವು ಗುರುತಿಸೋದು?
ಗುರುತಿಸೋದಕ್ಕಿಂತ ಸರ್ ಮುಂಚಿತವಾಗಿ ಈ ಸಣ್ಣ ಸಣ್ಣ ತೋಟ ಅಂತಂದ್ರೆ ಸರ್, ಇದು ಕಾರಣಗಳ ಬಗ್ಗೆ, ಯಾಕೆ ಇಲ್ಲಿಗೆ ಬರುತ್ತೆ?
ಹೌದು ಸರ್, ಹಾಂ
ದೊಡ್ಡ ತೋಟ ಅಂತ ಗೊತ್ತಿತ್ತು, ಈಗ ಸಣ್ಣ ತೋಟಕ್ಕೂ ಇದು ಹಾವಳಿ ಜಾಸ್ತಿ ಆಗಿದೆ ಅಂದಾಗ ಕಾರಣ ಏನು ಸರ್?
ಹೌದು ಹೌದು ಹೌದು. ಒಂದು ಸರಿಯಾಗಿ ನಿರ್ವಹಣೆ ಮಾಡದೇ ಇದ್ದಾಗ, ಎರಡನೇದು ಹೆಚ್ಚು ನೀರು ನಿಂತಾಗ, ಅಥವಾ ಅಕ್ಕಪಕ್ಕದ ತಾಕುಗಳಲ್ಲಿ ಏನಾದರೂ ರೋಗ ಪೀಡಿತ ಮರಗಳಿದ್ದಾಗ ಈ ಸಣ್ಣ ತೋಟಗಳಲ್ಲಿ ಬರುವ ಸಾಧ್ಯತೆ ಇದೆ. ಮತ್ತು ಇದನ್ನೇ ಹೇಗೆ ಗುರುತಿಸೋದು ಅಂತಂದರೆ ನೋಡಿ, ರೋಗ ಬಾಧಿತ ಮರಗಳು ಪ್ರಥಮವಾಗಿ ಹೊರಸುತ್ತಿನ ಎಲೆಗಳು ಹಳದಿಯಾಗಿ ಒಣಗಲಿಕ್ಕೆ ಆರಂಭ ಆಗ್ತವೆ. ದೂರದಿಂದನೇ ಗೊತ್ತಾಗುತ್ತೆ ನಿಮಗೆ. ಮತ್ತು ಗೊನೆಗಳು ಬಿಟ್ಟರೂ ಸಹಿತ ಕಾಯಿಗಳು ಸರಿಯಾಗಿರೋದಿಲ್ಲ, ಕಾಯಿಗಳು ಉದುರುತ್ತೆ. ಮತ್ತು ಕೆಲ ಸಮಯ ಏನಾಗ್ತದೆ, ಕಾಂಡದಿಂದ ರಸ ಸೋರ್ತಾ ಇರ್ತದೆ. ಮತ್ತು ಇನ್ನೂ ಕೆಲ ಮರಗಳಲ್ಲಿ ನಾವು ಕ್ಷೇತ್ರ ಭೇಟಿ ಹೋಗಿದಾಗ ಗಮನಿಸಿದ್ದೇವೆ, ಈ ಲಕ್ಷಣಗಳು ಕಾಣದೇನೆ ಸುಮ್ಮನೆ ಮರಗಳು ಒಣಗಿರುವುದನ್ನು ಸಹಿತ ನಾವು ಗಮನಿಸಿದ್ದೇವೆ. ಸಂಪೂರ್ಣವಾಗಿ ಮರ ಒಣಗ್ತದೆ ಅಂದರೆ ಅದು ಬಹಳ ಅಂತಿಮ ಹಂತಕ್ಕೆ ರೋಗ ತಲುಪಿದೆ ಅಂತ ಆಗುತ್ತೆ. ಸ್ವಲ್ಪ ಗರಿಗಳೇನಾದ್ರು ಜೋತ್ ಬೀಳ್ತಾ ಇತ್ತು, ಅಕ್ಕಪಕ್ಕದ ಮರಗಳಲ್ಲಿ ಅಥವಾ ಅಕ್ಕಪಕ್ಕದ ತಾಕುಗಳಲ್ಲಿ ಏನಾದರೂ ಈ ರೋಗ ಇದ್ದರೆ ಈ ರೋಗದ ಬಗ್ಗೆ ನಾವು ವಿಶೇಷವಾದಂಥ ಕಾಳಜಿಯನ್ನು ನಾವು ವಹಿಸಬೇಕಾಗ್ತದೆ.
ಯಾವ ರೀತಿಯಾದ ಕಾಳಜಿ ಸರ್ ಅಂತೀರಿ?
ಹಾಂ, ಇದನ್ನು ರೋಗ ಹರಡುವ ಪ್ರಮಾಣವನ್ನು ನಾವು ತಿಳ್ಕೊಬೇಕು, ಹೆಂಗೆ ಹರಡುತ್ತೆ, ಆ ನಂತರ ನೀವು ಕಾಳಜಿ.
ಹೌದು,
ಉದಾಹರಣೆಗೆ ಈ ರೋಗ ನಾನು ಮೊದಲೇ ಹೇಳಿದೆ ಶಿಲೀಂಧ್ರದಿಂದ ಬರ್ತದೆ. ಇದು ಗಾಳಿಯ ಮುಖಾಂತರ, ನೀರಿನ ಮುಖಾಂತರ ಮತ್ತು ಮಣ್ಣಿನ ಮುಖಾಂತರ ಹಬ್ಬುವ ಸಾಧ್ಯತೆ ಇದೆ. ಅಲ್ಲದೆ ಈ ಕಪ್ಪು ಮಿಶ್ರಿತ ಮಣ್ಣುಗಳು ಜಿ ಅಲ್ಲಿ ಈ ರೋಗ ಬೇಗ ಉಲ್ಬಣಗೊಳ್ಳುವ ಸಾಧ್ಯತೆ ಇದೆ. ಮತ್ತು ನೀರು ನಿಲ್ಲುವಂತಹ ಸನ್ನಿವೇಶ ಜೌಗು ಪ್ರದೇಶ ಅಲ್ಲಿ ಜಾಸ್ತಿ ಆಗುವ ಸನ್ನಿವೇಶ ಇರ್ತದೆ.
ಅಲ್ಲದೆ ಈಗ ರೋಗ ಪೀಡಿತ ತಾಕುಗಳಿಂದ ಏನಾದರೂ ನೀರು ಈ ರೋಗವಲ್ಲದ ತೋಟಗಳಿಗೆ ಬಂದ್ರೂ ಬರುವ ಸಾಧ್ಯತೆ ಇರ್ತದೆ.
ಅಂದರೆ ಬೇರೆ ತೋಟದ ನೀರು ನಮ್ಮ ತೋಟಕ್ಕೆ ಬಂತು ಅಂದಾಗ.
ಹಾಂ, ಅವಾಗಲೂ ಸಾಧ್ಯತೆ.
ಹ್ಞೂ,
ಅವ್ರದ್ದೇನಾದ್ರು ರೋಗ ಪೀಡಿತ ಆಗಿತ್ತು, ನಿರ್ವಹಣೆ ಸರಿ ಆಗಿರಲಿಲ್ಲ ಅಂದರೂ ಸಾಧ್ಯತೆ ಇರ್ತದೆ. ಅಲ್ಲದೆ ಇದು ತೆಂಗಿನಲ್ಲಿಯೂ ಕಂಡು ಬರ್ತದೆ ಸರ್.
ಹೌದು ಸರ್.
ಹಾಂ, ತೆಂಗು ಮತ್ತು ಹೊಂಗೆ ಮತ್ತು ಹಲಸು, ಆ ಮರಗಳಲ್ಲಿಯೂ ಸಹಿತ ಇದನ್ನು ನಾವು ಗಮನಿಸ್ತಾ ಇದ್ವಿ. ಅಂದರೆ ತೋಟದ ಅಂಚುಗಳಲ್ಲಿ ಏನಾದರೂ ಈ ಮರ ಇಂಥ ಮರಗಳಲ್ಲಿ ಈ ಅಣಬೆ ರೋಗ ಕಾಣಿಸ್ಕೊಂಡ್ರೆ ನಮ್ಮ ಅಡಿಕೆ ಮರಕ್ಕೂ ಬರುವ ಸಾಧ್ಯತೆ ಇರ್ತದೆ.
ಅಕ್ಕಪಕ್ಕದಲ್ಲಿ ಈ ಥರದ್ದಿದ್ರೆ.
ಹೌದು, ಅದನ್ನು ನಾವು ಸ್ವಚ್ಛತೆ ಕಡೆಗೆ ಗಮನವನ್ನು ಹರಿಸ್ಬೇಕಾಗ್ತದೆ.
ಹ್ಞೂ. ಸ್ವಚ್ಛತೆ ಅಂದರೆ ಯಾವ ರೀತಿಯಾದ ಒಂದು ಸ್ವಚ್ಛತೆ ತೋಟದಲ್ಲಿ ನಾವು ನಿರ್ವಹಿಸಬೇಕಾಗುತ್ತೆ?
ಹಾಂ, ಇದಕ್ಕೆ ನಾನು ಹೇಳೋದು ಸಮಗ್ರ ನಿರ್ವಹಣೆ ಅಂತ ಹೇಳ್ತೀವಿ.
ಹೌದು,
ರೋಗ ಅಂದ ತಕ್ಷಣ ಕೇವಲ ಅದಕ್ಕೆ ಔಷಧಿ ಹಾಕಿಬಿಟ್ರೆ ಮುಗೀತು ಅಂತ ಅಲ್ಲ. ಸಮಗ್ರ ನಿರ್ವಹಣೆ ಅಂದರೆ ಗಿಡದ ಆರೋಗ್ಯ, ಮಣ್ಣಿನ ಆರೋಗ್ಯ ನ ನಾವು ಸರಿಯಾಗಿ ಕಾಪಾಡ್ಕೊಂಡಿದ್ದಾದರೆ ರೋಗ ಮತ್ತು ಕೀಟವನ್ನು ಹತೋಟಿ ತರಲಿಕ್ಕೆ ನಮಗೆ ಸಹಾಯ ಆಗ್ತದೆ. ನೋಡಿ, ಅಡಿಕೆ ಮರದ ಬೇರುಗಳ ಜೊತೆ ತೋಟದ ಸುತ್ತ ಇರುವಂಥ ಈ ಮರಗಳೇನು ಹೇಳಿದ್ನಲ್ಲ, ರೋಗ ಬರುವಂಥ ಮರಗಳು, ತೆಂಗು ಆಗಿರ್ಬೋದು, ಹಲಸು ಆಗಿರ್ಬೋದು, ಅಂಥ ಮರಗಳೇನಾದರೂ ರೋಗ ಜಾಸ್ತಿ ಆಗಿಬಿಟ್ಟು ಮರಗಳು ಸತ್ತು ಹೋದರೆ ಅವನು ಸಂಪೂರ್ಣವಾಗಿ ತೆಗೆದು ಹಾಕಬೇಕು, ಉಳಿಸ್ಕೋಬಾರ್ದು.
ಉಳಿಸ್ಕೋಬಾರ್ದು.
ಈಗ ಒಣಗಿತ್ತು, ಈಗ ಒಂದು ತೆಂಗಿನ ಮರ ಇದೆ ಬದುವಿನಲ್ಲಿ, ಅದಕ್ಕೆ ಅಣಬೆ ರೋಗ ಬಂದಿದೆ, ಸಂಪೂರ್ಣವಾಗಿ ಅದು ಒಣಗಿಬಿಟ್ಟಿದೆ ಅಂದರೆ ಆ ಬುಡ ಸಮೇತ ತೆಗೆದು ಹಾಕಿ ಸುಟ್ಟು ಹಾಕಬೇಕು ನಾವು.
ಹ್ಞೂ.
ಮತ್ತು ಆ ಏನು ಬೇರುಗಳೆಲ್ಲ ಇರ್ತದಲ್ಲ ಅಲ್ಲಿ ಅದನ್ನೆಲ್ಲ ಸಂಪೂರ್ಣವಾಗಿ ತೆಗಿಬೇಕು. ಇನ್ನು ನಾನು ಸಾಮಾನ್ಯವಾಗಿ ಹೋದಾಗ ತೋಟಗಳಿಗೆ ಹೇಳ್ತಾ ಇರ್ತೀವಿ, ಅವೆಲ್ಲ ತೆಗೆದ್ಬಿಟ್ಟು ಅಲ್ಲಿ ಬೇಸಿಗೆ ಹಂಗಾಮಿನಲ್ಲಿ ಅಲ್ಲಿ ಸ್ವಲ್ಪ ಸೊಪ್ಪು ಸೆದೆಯನ್ನು ಹಾಕಿ ಸ್ವಲ್ಪ ನಾವು ಹಾಂ ಹಾಕಿ ಸ್ವಲ್ಪ ಆ ಭಾಗದಲ್ಲಿ ಮಾತ್ರ, ಸ ಎಲ್ಲದಕ್ಕೂ ಅಲ್ಲ, ಅಂದರೆ ಸ್ಟರ್ಲೈಸೇಷನ್, ಆ ಒಂದು ಭಾಗ ಸಂಪೂರ್ಣವಾಗಿ ಅಲ್ಲಿರುವಂಥ ರೋಗಾಣುಗಳು, ಶಿಲೀಂಧ್ರಗಳು ಸತ್ತು ಹೋಗಲಿಕ್ಕೆ ಸಾಧ್ಯತೆ ಇದೆ.
ಬೆಂಕಿ. ಹೌದು ಹೌದು ಸರ್.
ಹಾಂ, ಅದೇ ಸ್ವಲ್ಪ ಭಾಗ ಒಂದು ಎರಡು ಅಡಿ ಗುಂಡಿ ಇರ್ತದೆ, ಅಷ್ಟರಲ್ಲೇ ಹಾಕಿ ಮುಂದೆ ನಿಂತ್ಕೊಂಡು ಅದನ್ನೆಲ್ಲ ಮಾಡಿದರೆ ಮತ್ತು ಆ ಆ ಸಂಪೂರ್ಣ ಆ ಒಂದು ಭಾಗ
ನಾಶವಾಗ್ಬಿಡ್ತು.
ಹೌದು ಮುಗೀತದೆ.
ಹ್ಞೂ.
ತದನಂತರದಲ್ಲಿ ಉಳುಮೆ ಮಾಡುವಾಗ ಅಥವಾ ನಾವು ಏನಾದರೂ ಅಂತರ್ ಕೆಲಸಗಳನ್ನು ಮಾಡುವಾಗ, ಬೇಸಾಯ ಅಂತರ್ ಬೇಸಾಯ ಮಾಡುವಾಗ ಬೇರುಗಳಿಗೆ ತೊಂದರೆ ಆಗಬಾರ್ದು.
ಬೇಸ್
ಈ ರೋಗಪೀಡಿತ ಬೇರುಗಳಿಂದ ರೋಗಪೀಡಿತವಲ್ಲದ ಬೇರುಗಳಿಗೆ ಕಾಂಟ್ಯಾಕ್ಟ್ ಆದಾಗ, ಸಂಪರ್ಕವಾದಾಗ ರೋಗ ಹರಡುವ ಸಾಧ್ಯತೆ ಇರ್ತದೆ. ಹಾಗಾಗಿ ಈ ರೋಗ ಸ್ವಲ್ಪ ಪ್ರಮಾಣದಲ್ಲಿದೆ ಅಂದರೆ ಆ ರೋಗದ ಬೇರುಗಳು ಬೇರೆ ರೋಗವಲ್ಲದ ಗಿಡಗಳಿಗೆ ಹೋಗದ ಹಾಗೆ ಒಂದು ಕಂದಕವನ್ನು, ಚಿಕ್ಕ ಒಂದು ಗುಂಡಿಯನ್ನು ತೋಡಿ ಬೇರ್ಪಡಿಸುವುದು, ಇದು ಮುಂಜಾಗ್ರತಾ ಕ್ರಮಗಳು. ಆಮೇಲೆ ಗಿಡಗಳಿಗೆ ಸರಿಯಾದ ನೀರಿನ ವ್ಯವಸ್ಥೆ, ಆಮೇಲೆ ಬಸಿಗಾಲುವೆ ವ್ಯವಸ್ಥೆ. ಬಸಿಗಾಲುವೆ ಮಾಡಿದಾಗ ನೀರು ನಿಲ್ಲೋದಿಲ್ಲ, ಅವಾಗ ಹೊರಗೆ ಹೋಗ್ತದೆ, ಹೆಚ್ಚು ನೀರಾದರೂ ಹೊರಗಡೆ ಹೋಗ್ತದೆ, ಗಿಡಕ್ಕೆ ಎಷ್ಟು ನೀರು ಬೇಕು ಅಷ್ಟು ಸಿಗ್ತದೆ. ಅಲ್ಲದೆ ಗಿಡದ ಸದೃಢವಾಗಿ ಸಸ್ಯದ ಪೋಷಕಾಂಶಗಳಿಗೆ ಸಮರ್ಪಕವಾಗಿ ಬಳಸಬೇಕು ನಾವು. ಈಗ ಶಿಫಾರಸು ಮಾಡಿರೋದು ನೂರು ಗ್ರಾಮ್ ಸಾರಜನಕ ಇದೆ, ನಲವತ್ತು ಗ್ರಾಮ್ ರಂಜಕ ಇದೆ, ನೂರ ನಲವತ್ತು ಗ್ರಾಮ್ನಷ್ಟು ಪೊಟ್ಯಾಶ್ ಇದೆ. ಇದನ್ನು ನಾವು ಒಂದು ಅರ್ಧ ಭಾಗವನ್ನು ಮುಂಗಾರು ಹಂಗಾಮಿಗಿಂತ ಮೊದಲು, ಅರ್ಧ ಭಾಗವನ್ನು ಮುಂಗಾರು ಹಂಗಾಮಿನ ನಂತರ ಕೊಡಬೇಕು. ಮತ್ತು ಏನಾದರೂ ಲಘು ಪೋಷಕಾಂಶಗಳ ನ್ಯೂನತೆ ಇದ್ದರೆ ಮಣ್ಣು ಪರೀಕ್ಷೆ ಆಧಾರದ ಮೇಲೆ ಆ ಲಘು ಪೋಷಕಾಂಶಗಳನ್ನು ಆ ಗಿಡಗಳಿಗೆ ಒದಗಿಸಬೇಕು. ಅಂದರೆ ಸಮರ್ಪಕವಾಗಿ ಗಿಡಗಳು ಬೆಳವಣಿಗೆ ಹೊಂದಿದಾಗ ಈ ರೋಗ ಬರೋದಿಲ್ಲ.
ಶಿಫಾರಸು ಮಾಡಿದಷ್ಟೇ ಮಾಡಬೇಕು.
ಹೌದು ಸರ್, ಹೌದು. ಅಲ್ಲದೆ ಪ್ರಾರಂಭಿಕ ಹಂತಗಳಲ್ಲಿ ಏನಾದರೂ ನಿಮಗೆ ರೋಗ ಕಾಣಿಸ್ತು ಅಂದರೆ ನೀವು ನಮ್ಮ ವಿಶ್ವವಿದ್ಯಾಲಯದಲ್ಲಿ ಸಾಕಷ್ಟು ಅಧ್ಯಯನವನ್ನು ಮಾಡಿ ಕೆಲವು ತಂತ್ರಜ್ಞಾನಗಳನ್ನು ತಂದಿದೆ. ಈಗ ನಮ್ಮ ಅಧ್ಯಯನದ ಪ್ರಕಾರ ಟೆಬಿಕೊನೋಜೋಲ್ ಔಷಧಿ ಏನಿದೆಯಲ್ಲ ಅದು ನೂರು ಮಿಲಿ ಲೀಟರ್ ನೀರು, ಒಂದು ಲೀಟರ್ ನೀರಿಗೆ ಇಪ್ಪತ್ತು ಎಮ್ ಎಲ್ ಬೇಕಾಗ್ತದೆ. ಅಲ್ಲಿ ನಿಮಗೆ ಅದನ್ನೆಲ್ಲ ಮಿಕ್ಸ್ ಮಾಡಿಕೊಂಡು ಒಂದು ಚಿಕ್ಕ ಪಾಲಿಥಿನ್ ತಗೊಂಡು ಅದರಲ್ಲಿ ನೂರು ಮಿಲಿ ಅಂದರೆ ಎರಡು ಮಿಲಿ ದ್ರಾವಣ ಇರುವಂಥ ಒಂದು ನೂರು ಮಿಲಿ ನೀರನ್ನು ಆ ಬೇರುಗಳಿಗೆ, ಬೇರು ಎಂಥದ್ದು ಒಳ್ಳೆಯ ಬೇರನ್ನು ಆಯ್ಕೆ ಮಾಡಬೇಕು. ಆಹಾರವನ್ನು ಪೋಷಕಾಂಶ ಹೀರುವಂಥ ಬೇರನ್ನು ಆಯ್ಕೆ ಮಾಡಿಕೊಂಡು ಅದಕ್ಕೆ ಹೀಗೆ ಸ್ವಲ್ಪ ಕಟ್ ಮಾಡಿ ಆ ಕಟ್ಟಾದಂಥ ಬೇರನ್ನು ಈ ದ್ರಾವಣದಲ್ಲಿ ಅದ್ದಿ ಕಟ್ಟಿಬಿಟ್ರೆ ಅದು ವಾತಾವರಣ ಸ್ವಲ್ಪ ಬಿಸಿಲು ಇತ್ತಂದರೆ ಒಂದು ದಿನ ಎರಡು ದಿನದಲ್ಲಿ ಅದನ್ನು ಹೀರ್ಕೊಳ್ಳುತ್ತೆ.
ಹೀರ್ಕೊಂಡ್ಬಿಡುತ್ತೆ.
ಸ್ವಲ್ಪ ತಂಪಾದ ವಾತಾವರಣ ಇದ್ದರೆ ಸ್ವಲ್ಪ ತಡ ಆಗ್ತದೆ, ಹೀರ್ಕೊಳ್ಳುತ್ತೆ. ಅಲ್ಲದೆ ಟ್ರೈಕೋಡರ್ಮಾ ಮತ್ತು ಸೂಡೋಮೊನಾಸ್, ಟ್ರೈಕೋಡರ್ಮಾ ನೂರು ಗ್ರಾಮು, ಸೂಡೋಮೊನಾಸ್ ನೂರು ಗ್ರಾಮನ್ನು ಒಂದು ಕೆ ಜಿ ಬೇವಿನ ಹಿಂಡಿಗೆ ಪುಷ್ಟೀಕರಿಸಿ ಈ ರೋಗ ಬಂದಿದ್ದಂಥದ್ದು ಮತ್ತು ಕೆಲವು ಮುಂಜಾ ನೀವೇನು ಗಮನಿಸಿರ್ತೀರಲ್ಲ ಲಕ್ಷಣಗಳನ್ನು ಗಮನಿಸಿರ್ತೀರ, ಆ ಬುಡಕ್ಕೆ ಹಾಕಿ ಚೆನ್ನಾಗಿ ಮಣ್ಣು ಮುಚ್ಚುವಂಥದ್ದನ್ನು ನೀವು ಮಾಡಬಹುದು,
ಹ್ಞೂ ಹ್ಞೂ ಇದರಿಂದ ಮುಂದೆ ಆಗ್ತಕ್ಕಂಥದ್ದನ್ನು ತಡಿಬಹುದು.
ಕಡಿಮೆ ಮಾಡ್ಬೋದು.
ಹ್ಞೂ
ಅಲ್ಲದೆ ಇಲ್ಲ ಈಗ ನನಗೆ ಇದು ಮಾಡೋದು ಸ್ವಲ್ಪ ಕಷ್ಟ ಆಗ್ತದೆ, ರೋಗ ಉಲ್ಬಣ ಆಗ್ತಾಯಿದೆ ಅಂದರೆ ನಾವು ಇನ್ನೊಂದು ಪದ್ಧತಿಯನ್ನು ಹೇಳ್ತೀವಿ ರೈತರಿಗೆ. ಏನು, ಆ ಬುಡಕ್ಕೆ ಹಾಕಲಿಕ್ಕೆ ಹೇಳ್ತೀವಿ. ಈ ಹೆಕ್ಸಾಕೊನಜೋಲ್ ಇದೆ, ಅದು ಒಂದು ಲೀಟರ್ ನೀರಿಗೆ ಒಂದು ಮಿಲಿಯನ್ನು ಹಾಕ್ಕೊಂಡು ಒಂದು ಐದರಿಂದ ಹತ್ತು ಲೀಟರ್ ದ್ರಾವಣವನ್ನು ಆ ಬುಡಕ್ಕೆ ಹಾಕಲಿಕ್ಕೆ ಹೇಳ್ತೀವಿ. ಅದನ್ನು ವರ್ಷದಲ್ಲಿ ಒಂದು ಮೂರರಿಂದ ನಾಲ್ಕು ಸಲ, ಮೂರರಿಂದ ನಾಲ್ಕು ತಿಂಗಳ ಅಂತರದಲ್ಲಿ ರೈತ ಬಾಂಧವರು ಮಾಡಬೇಕಾಗ್ತದೆ. ಇಷ್ಟು ಕ್ರಮಗಳನ್ನು ಹದವರಿತು ಅವರು ಮಾಡಬೇಕಾಗ್ತದೆ. ಅಲ್ಲದೆ ನಾನು ಹೇಳಿದೆ ಟ್ರೈಕೋಡರ್ಮಾ ಸೂಡೋಮೊನಾಸ್ ಪುಷ್ಟೀಕರಿಸಿದಂಥ ಕೊಟ್ಟಿಗೆ ಗೊಬ್ಬರ ಆಗಿರಬಹುದು ಅಥವಾ ಈ ಬೇವಿನ ಹಿಂಡಿ ಆಗಿರ್ಬೋದು ಕೊಡುವುದು ಸೂಕ್ತ. ಆದರೆ ಇನ್ನೊಂದು ಗಮನಿಸಬೇಕಾದಂಥ ಅಂಶ ಏನಂತಂದರೆ, ನಾನು ಹೇಳಿದೆ ಅವರಿಗೆ ಒಂದು ಗೊಂದಲ ಬರ್ಬೋದು ಇಲ್ಲಿ. ಸರಿ, ಒಂದು ಕಡೆ ನೀವು ಔಷಧಿನ ಹಾಕ್ಲಿಕ್ಕೆ ಕೇಳಿದ್ರಿ, ಇನ್ನೊಂದು ಕಡೆ ಹಾಂ ಪುಷ್ಟೀಕರಿಸಿ ಹಾಕಿದಾಗ ಅದು ಸಾಯೋದಿಲ್ವಾ ಅಂತ ಪ್ರಶ್ನೆ.
ಇನ್ನೊಂದು ಕಡೆ ಪುಷ್ಟೀಕರಿಸಿದ.
ಹೌದು, ಸಹಜ.
ಹೌದು. ಹ್ಞೂ
ಅದಕ್ಕೆ ಅಂತರ ಕೊಡಬೇಕು. ನೀವು ಔಷಧಿಯನ್ನು ಹಾಕಿ ಒಂದು ತಿಂಗಳು ಒಂದು ನಲವತ್ತು ದಿನ ಬಿಟ್ಟು ಈ ಪುಷ್ಟೀಕರಿಸಿದಂಥ ಕೊಟ್ಟಿಗೆ ಗೊಬ್ಬರ ಆಗಿರ್ಬೋದು ಅಥವಾ ಬೇವಿನ ಹಿಂಡಿ ಆಗಿರ್ಬೋದು ಗಿಡಗಳಿಗೆ ಕೊಡೋದು ಬಹಳ ಸೂಕ್ತ.
ಅವಾಗ ಸಾಯ್ತಕ್ಕಂಥದ್ದನ್ನು ಕೂಡ ಬದುಕಿ ಚೆನ್ನಾಗಿ ಆಗಬಹುದು.
ಹೌದು ಹೌದು ಸರ್, ಹೌದು.
ಜೊತೆಗೆ ಮುಂಜಾಗ್ರತಾ ಕ್ರಮಗಳು ಇಷ್ಟೆಲ್ಲ ಆಯಿತು, ಅದು ಬೇಡಕ್ಕೆ ಬೇಡ, ನಾವು ಇನ್ನೂ ಚೆನ್ನಾಗಿರಬೇಕು ಗಿಡಗಳು, ಮುಂಜಾಗ್ರತಾ ಕ್ರಮಗಳ ಬಗ್ಗೆ
ಹಾಂ ಹಾಂ ಹ್ಞೂ ಹ್ಞೂ ಹಾಂ ನೀವು ಹೇಳಿದ ಹಾಗೆ ರೋಗ ಬರೋದಕ್ಕಿಂತಲೇ ಮೊದಲೇ ನಾವು ಎತ್ತೆಚ್ಕೊಳ್ಳೋದು ಬಹಳ ಮುಖ್ಯ ಅಂತ.
ಮುಖ್ಯ
ಹೌದು ಸರ್. ರೈತ ಬಾಂಧವರಿಗೆ ಈ ದಿಸೆಯಲ್ಲಿ ಮುಂಜಾಗ್ರತಾ ಕ್ರಮ ಹೇಳಬೇಕಂದ್ರೆ, ಒಂದು ತೋಟವನ್ನು ಸಮರ್ಪಕ ನಿರ್ವಹಣೆ ಮಾಡಿ ಪೋಷಕಾಂಶಗಳು ಸರಿಯಾಗಿ ಕೊಟ್ಟರೆ ಗಿಡಗಳು ಸದೃಢವಾಗಿ ಬೆಳೆದ್ರೆ ಈ ರೋಗದ ಹಾವಳಿ ಇರಲ್ಲ, ಒಂದನೇದು. ಎರಡನೇದು, ಬಸಿಗಾಲುವೆ ವ್ಯವಸ್ಥೆಯನ್ನು ಸರಿಯಾಗಿ ಮಾಡೋದು. ನೀರು ಬಸ್ ಚೆನ್ನಾಗಿ ಬಸಿದು ಹೋತಂದ್ರೆ ನೀರು ನಿಲ್ಲೋದ್ರೆ, ನೀರು ನಿಲ್ಲಿಲ್ಲ ಅಂದರೆ ರೋಗ ಹರಡೋದಿಲ್ಲ, ಎರಡನೇದು. ಮೂರನೇದು, ಅಕ್ಕಪಕ್ಕದ ಎಲ್ಲರ ತಾಕುಗಳಲ್ಲಿ ರೋಗ ಇದ್ದರೆ ನೀವು ಎಚ್ಚೆಚ್ಕೊಂಡು ಈ ಕ್ರಮಗಳನ್ನು ಮಾಡಬೇಕು.
ಮಾಡು.
ಮತ್ತು ರೋಗ ಬಂದಂಥ ಮರಗಳನ್ನು ಸಂಪೂರ್ಣವಾಗಿ ತೆಗೆದು ಹೊರಗಡೆ ಹಾಕಿ ಸುಟ್ಟು ಹಾಕುವಂಥ ವ್ಯವಸ್ಥೆಯನ್ನು ನೀವು ಮಾಡಬೇಕು. ಇಲ್ಲ ಒಂದು ಮರ ಬಂದುಬಿಟ್ಟಿದೆ ಸರ್ ಅಂತಂದರೆ ಆ ಮರಕ್ಕೆ ಬೇರುಗಳು ಕಾಂಟ್ಯಾಕ್ಟ್ ಆಗದ ಹಾಗೆ, ಸಂಪರ್ಕ ಬೇರೆ ಮರಗಳ ಜೊತೆ ಸಂಪರ್ಕ ಬರದ ಹಾಗೆ, ನೀರು ಆ ಕಡೆ ಬರದ ಹಾಗೆ ಒಂದು ಕಂದಕವನ್ನು ನಿರ್ಮಾಣ ಮಾಡಿ ಅದನ್ನು ಎಲ್ಲ ಮರಗಳಿಗಿಂತ ಬೇರ್ಪಡಿಸೋದು. ಈಗ ಸಣ್ಣ ಉದಾಹರಣೆ ಹೇಳಬೇಕಂದ್ರೆ, ಕೋವಿಡ್ ಸಮಯದಲ್ಲಿ ಕೋವಿಡ್ ಬಂದಂಥ ವ್ಯಕ್ತಿಗೆ ನಾವು ಬೇರೆ ಕಡೆ ಇಟ್ಟು ಅವನಿಗೆ ಆರೋಗ್ಯವಾಗುವ ಹಾಗೆ ನೋಡ್ಕೊಂಡ್ವಿ. ಅದೇ ಥರನೇ ಇಲ್ಲಿನೂ ನಾವು ಗಿಡಗಳಿಗೆ ನಿರ್ವಹಣೆ ಮಾಡಿದ್ದಾದರೆ ನಿಮಗೆ ಈ ರೋಗದಿಂದ ಮುಕ್ತಿ ಹೊಂದಲಿಕ್ಕೆ ಸಾಧ್ಯತೆ ಇದೆ.
ಈ ಒಂದು ಅಣಬೆ ರೋಗ, ವಿವಿಧ ರೋಗಗಳು ಹೇಳಿದ್ರಿ ತಾವು, ಯಾವ್ಯಾವ ಭಾಗಗಳಲ್ಲಿ ಯಾವ್ಯಾವುದು ಅಂತ?
ಹಾಂ, ಇದು ಮುಖ್ಯವಾಗಿ ಕಾಂಡ. ಕಾಂಡದ ಮೇಲೆ ನಿಮಗೆ ಲಕ್ಷಣಗಳನ್ನು ಹೇಳಿದೆ. ಒಂದು ಕಾಂಡದಲ್ಲಿ ಏನಾಗ್ತದೆ, ಪ್ರಪ್ರಥಮವಾಗಿ ಸ್ವಲ್ಪ ರಸ ಸೋರೋದು, ಕಂದು ದ್ರವಣ ರಸ ಸೋರೋದು. ಆ ನಂತರ ಉಲ್ಬಣಗೊಂಡಾಗ ಚಿಕ್ಕ ಚಿಕ್ಕ ಅಣಬೆಗಳು, ಕಂದು ಬಣ್ಣದ ಅಣಬೆಗಳು ಆ ಗಿಡದ ಮೇಲೆ ಬೆಳೆಯುವಂಥದ್ದನ್ನು ನಾವು ಗಮನಿಸಿದ್ದೀವಿ. ಮತ್ತು ಲಕ್ಷಣಗಳು ನಾನು ಈಗ ತಾನೇ ಹೇಳಿದೆ ನಿಮಗೆ, ಎಲೆಗಳು ಜೋತ್ ಬೀಳ್ತವೆ, ಗೊನೆಗಳು ಇದಾಗ್ತವೆ ಅಂತ ಹೇಳಿದೆ.
ಹೌದು ಹೌದು.
ಮುಖ್ಯವಾಗಿ ಲಕ್ಷಣ ಕಂಡುಬರೋದು ಕಾಂಡ, ಕಾಂಡ ಮತ್ತು ಈ ಭೂಮಿಯ ಹತ್ತಿರ ಇದರ ಲಕ್ಷಣಗಳು ನಮಗೆ ಗೋಚರಿಸ್ತವೆ.
ಜೊತೆಗೆ ಈ ರೈತರು ಎಲ್ಲ ಭಾಗದಲ್ಲೂ ಈಗ ಅಡಿಕೆ ಬೆಳೀತಾ ಇದ್ದಾರೆ ಸರ್. ಈ ಒಂದು ಭಾಗಗಳು ಅಂತ ಅಂತಂದರೆ ಈಗ ಮಲೆನಾಡು ಭಾಗ ಇರ್ಬೋದು, ಈ ಕಡೆ ಹೊನ್ನಾಳಿ ಕಡೆ ಇರ್ಬೋದು, ಯಾವ ಸೈಡಲ್ಲಿ ಈ ಒಂದು ಈ ಅಣಬೆ ರೋಗಕ್ಕೆ ತೋಟಗಳು ತುತ್ತಾಗ್ತವೆ ಅಂತ ತಾವು ಹೇಳೋದು ಸರ್?
ಹಾಂ ಮಹೇಶ್ ಸರ್, ನೀವು ಭಾಳ ಮುಖ್ಯವಾದಂಥ ಪ್ರಶ್ನೆಯನ್ನು ಕೇಳಿದ್ರಿ. ನಾವು ಗಮನಿಸಿದ ಹಾಗೆ ಇದು ಅರೆ ಮಲೆನಾಡಿನಲ್ಲಿ ಸ್ವಲ್ಪ ಜಾಸ್ತಿ ಇದೆ. ಮಲೆನಾಡಿನಲ್ಲಿ ಇದೆ, ಕಡಿಮೆ ಇದೆ. ಅರೆ ಮಲೆನಾಡಿನಲ್ಲಿ ಇದು ರೋಗ ಜಾಸ್ತಿ ಕಂಡುಬರ್ತದೆ. ಮಲೆನಾಡಿನ ಭಾಗದಲ್ಲಿ ಇದೆ, ಇಲ್ಲ ಅಂತಲ್ಲ, ಅದರ ಪ್ರಮಾಣ ಕಡಿಮೆ. ಹಾಗಾಗಿ ರೈತ ಬಾಂಧವರು ಈ ದಿಸೆಯಲ್ಲಿ ವಿಶೇಷವಾದಂಥ ಗಮನವನ್ನು ಹರಿಸಬೇಕು,
ನೀವು ಹೇಳಿದಂತಹ ಮಾಹಿತಿನೆಲ್ಲ ತಗೊಂಡು ಇದನ್ನು ಮಾಡಿದ್ರೆ ಈ ಒಂದು ರೋಗ ಹತೋಟಿ ಮಾಡ್ಬೋದು ಸರ್.
ಹತೋಟಿ ತರಲಿಕ್ಕೆ ಸಾಧ್ಯತೆ ಇದೆ ಸರ್.
ನಾನು ನೋಡಿದಂತಹ ತೋಟಗಳ ಬಗ್ಗೆ ಕೆಲವರೆಲ್ಲ ಏನು ಮಾಡಿದ್ರು, ನಮ್ಮಲ್ಲಿ ಸ್ಪ್ರಿಂಕಲ್ ಇದೆ ಗೊಬ್ಬರ ಹಾಕ್ಬಿಡೋಣ ಅಂತ ಎಲ್ಲ ಕೆಲವರು ಹಾಕಿದ್ರು, ಮಳೆ ಸ್ವಲ್ಪ ವ್ಯತ್ಯಾಸ ಆಗಿರೋದಕ್ಕೆ. ಅಂಥವರೆಲ್ಲ ಈಗ ಮಳೆ ಬಂದಾಗ ಏನಂದರೆ ಕಾಯಿ ಉದುರುತ್ತಿದೆ, ಹರಳು ಉದುರುತ್ತಿದೆ ಅಂತ ಹೇಳ್ತಾ ಇದ್ದಾರೆ. ಕೆಲವ್ರದ್ದೆಲ್ಲ ಕಾಯಿ ಒಡೆದೋಗಿದೆ ಅಂತಲೂ ಹೇಳ್ತಾರೆ. ಕಾರಣ ಏನು ಅಂತ ಹೇಳ್ತೀರಾ ಸರ್ ಈ ಒಂದು ಕಾರ್ಯಕ್ರಮದಲ್ಲಿ?
ಹಾಂ ಸರ್, ಇದು ಬಹಳ ಉತ್ತಮ ಪ್ರಶ್ನೆ ನೀವು ಕೇಳಿದ್ದು.
ಅಂದರೆ ಇದನ್ನ ಈಗ ಜನರು ಮಳೆ ಬಂದಿಲ್ಲ ಅಂತ ಸ್ಪ್ರಿಂಕಲ್ ಇದೆ ಹಾಕ್ಬಿಡ್ತೀನಿ ಗೊಬ್ಬರ ಅಂತ ಹಾಕೋದ್ರು.
ಹೌದು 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 ಏನಾಗ್ತಿದೆ ಅಂದರೆ ನಮಗೆ ನೋಡಿ, ಈ ವರ್ಷ ಬಹಳ ಬಿಸಿಲು ಬಂತು, ಬಿಸಿಲು ಬಹಳ ಬಂತು, ಮತ್ತು ತಕ್ಷಣವೇ ನಮಗೆ ಮೇ ಕೊನೆಯ ವಾರದಲ್ಲಿ ಮಳೆ, ಬಹಳಷ್ಟು ಬಿಸಿಲಿದ್ದು ತಕ್ಷಣವೇ ಮಳೆ ಬಂದಾಗ ಸ್ವಲ್ಪ ಕಾಯಿ ಉದುರುತ್ತೆ, ಒಂದು ಕಾರಣ.
ಹ್ಞೂ ಹ್ಞೂ ಹೌದು ಸರ್.
ಎರಡನೇದು, ಬಿಸಿಲು ಈ ಸಲ ಜಾಸ್ತಿ ಇದ್ದಾಗ ಪಾಲಿನೇಷನ್ ಫರ್ಟಿಲೈಸೇಷನ್, ಪರಾಗಸ್ಪರ್ಶ ಕ್ರಿಯೆ ಸಮರ್ಪಕ ಆಗಲಿಲ್ಲ, ಅಲ್ಲಿನೂ ಸ್ವಲ್ಪ ಪ್ರಮಾಣದಲ್ಲಿ ಉದುರುತ್ತೆ. ಮೂರನೇದು ಏನಂತಂತಂದರೆ, ಕೆಲ ಮರಗಳಲ್ಲಿ ಸಾಮಾನ್ಯವಾಗಿ ಉದುರುತ್ತೆ ಇದು. ನಾವು ಅದನ್ನು ಗುರುತು ಮಾಡ್ಕೋಬೇಕು, ಯಾವ ಮರಗಳಲ್ಲಿ ಯಥೇಚ್ಛವಾಗಿ ಉದುರುತ್ತೆ ಅಂತ ಗುರುತು ಮಾಡ್ಕೋಬೇಕು. ಆಮೇಲೆ ಇದಲ್ಲದೆ ನಾನು ಹೇಳಿದ ಹಾಗೆ ಏನಾದರೂ ಅಲ್ಲಿ ಕಾಯಲ್ಲಿ ತೊಟ್ಟಲ್ಲಿ ಏನಾದರೂ ಒಂದು ರಂಧ್ರ ಇತ್ತು, ಅದು ಕೀಟದಿಂದ ಆಗುತ್ತೆ. ಹಾಗಾಗಿ ಯಾವ ಕಾರಣದಿಂದ, ಮತ್ತು ಇನ್ನೂ ಒಂದು ಕಾರಣ ಏನಂದರೆ ಪೋಷಕಾಂಶಗಳಲ್ಲಿ ವ್ಯತ್ಯಾಸ ಆದಾಗೂ ಉದುರುತ್ತೆ. ಅಲ್ಲಿ ಈ ಲಘು ಪೋಷಕಾಂಶಗಳ ಕೊರತೆ ಆದಾಗ ಮತ್ತು ಮುಖ್ಯ ಪೋಷಕಾಂಶಗಳ ಅಸಮತೋಲನ ಏರ್ಪಟ್ಟಾಗ ಕಾಯಿಗಳು ಉದುರೋದು ಸಹಜ. ಹಾಗಾಗಿ ಮಣ್ಣು ಪರೀಕ್ಷೆ ಯಾಕೆ ಮಾಡಿಸಂತೀರಿ, ಎರಡು ವರ್ಷಕ್ಕೊಂದು ಸಲ ಆದರೂ ಕನಿಷ್ಠ ಮಣ್ಣು ಪರೀಕ್ಷೆಯನ್ನು ಅವರು ಮಾಡಿಸ್ಬೇಕು. ಅದರ ಆಧಾರದ ಮೇಲೆ ಪೋಷಕಾಂಶಗಳನ್ನು ಕೊಡೋದು ಬಹಳ ಮುಖ್ಯವಾದಂಥದ್ದು.
ಈ ಒಂದು ಕಾರಣದಿಂದ ರೈತರು ಏನಾದರೂ ಭಯ ಪಡಬೇಕಾ ಅಂತ?
ಹಾಂ, ಇದರಲ್ಲಿ ರೈತ ಬಾಂಧವರು ನಾನು ಹೇಳಿದಾಗೆ ಗಮನಿಸಬೇಕು, ಯಾವ ಮರಗಳಲ್ಲಿ ಉದುರ್ತಾ ಇದೆ, ಎಷ್ಟು ಪ್ರಮಾಣದಲ್ಲಿ ಉದುರ್ತಾ ಇದೆ. ಕೆಲವು ಟೈಮ್ ಏನಾಗ್ತದೆ ಅಂದರೆ ಹೆಚ್ಚು ಗೊನೆಗಳು ಹಿಡಿದಾಗ ಕೆಲವು ಪ್ರಮಾಣ ಉದುರುತ್ತೆ. ಮತ್ತು ಅಳಿಲು, ಈ ನೋಡಿ ತೋಟದ ಅಂಚುಗಳಲ್ಲಿ ಜಾಸ್ತಿ ಉದುರುತ್ತಿದ್ದರೆ ಅದು ಅಳಿಲಿನಿಂದ ಆದಂಥ ಸಮಸ್ಯೆ. ಮತ್ತು ಕೆಲ ಮರಗಳು ಪ್ರತಿ ವರ್ಷ ಕಾಯಿಗಳು ಉದುರ್ತಾ ಇರ್ತವೆ, ಕಾಯಿ ಹೊಡಿತಾ ಇರ್ತವೆ, ಅದು ಆ ಮರದ ಒಂದು ಗುಣಲಕ್ಷಣ ಇರ್ತದೆ.
ಹಾಗಾಗಿ ಯಾವ ಮರದಲ್ಲಿ ಉದುರ್ತಾ ಇದೆ, ಎಷ್ಟು ಪ್ರಮಾಣದಲ್ಲಿ ಉದುರ್ತಾ ಇದೆ. ಈಗ ನೋಡಿ, ಕಾಯಿ ಉದುರೋದು ಮತ್ತು ಕಾಯಿ ಒಡ್ ಕಂಡೊಡ್ಕಾಗೋದು ಒಂದು ಐದು ಪರ್ಸೆಂಟ್ಗಿಂತ ಜಾಸ್ತಿ ಇರೋದಿಲ್ಲ.
ಹೌದು.
ಅದನ್ನು ನೀವು ಗಮನಿಸಿ ಕ್ರಮಗಳನ್ನು ವಹಿಸೋದು ಬಹಳ ಮುಖ್ಯ ಸರ್.
ಕಡೆಯದಾಗಿ ಸರ್, ರೈತರಿಗೆ ಈ ಒಂದು ವಿಚಾರದಲ್ಲಿ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ನಾನು ಹೇಳೋದು, ತೋಟವನ್ನು ಚೆನ್ನಾಗಿ ಬೆಳವಣಿಗೆಯನ್ನು ಮಾಡಿಕೊಂಡಿದ್ದಾದರೆ, ಸಮರ್ಪಕವಾಗಿ ನಿರ್ವಹಣೆ ಮಾಡಿದ್ದಾದರೆ ರೋಗ ಕೀಟಗಳನ್ನು ನಾವು ಹತೋಟಿ ತರಲಿಕ್ಕೆ ಸಾಧ್ಯತೆ ಇದೆ. ಈಗ ಸರಿಯಾಗಿ ತೋಟ ನಿರ್ವಹಣೆ ಆಗಲಿಲ್ಲ, ಬಸಿಗಾಲುವೆ ಸರಿ ಆಗಲಿಲ್ಲ, ಆಮೇಲೆ ಮಣ್ಣು ಸರಿ ಇರಲಿಲ್ಲ, ಮಣ್ಣಿನ ಫಲವತ್ತತೆ ಕಡಿಮೆ ಇತ್ತು, ಗುಣಮಟ್ಟದ ಸಸಿಗಳನ್ನು ಹಾಕಿಲ್ಲ ಅಂದಾಗ ಮತ್ತು ರೋಗ ಕೀಟ ಬರೋದು ಸಹಜ.
ಸಹಜ.
ಹಾಂ, ಹಾಗಾಗಿ ಅವು ಎಲ್ಲ ಗಮನವನ್ನು ನೀವು ಹರಿಸಿ ತೋಟವನ್ನು ಚೆನ್ನಾಗಿ ಇಟ್ಕೊಳ್ಳೋದ್ರ ಕಡೆಗೆ ಆದ್ಯತೆಯನ್ನು ಕೊಡಬೇಕು.
ಒಳ್ಳೆಯದು ಸರ್, ತಾವು ಇದುವರೆಗೂ ಅಣಬೆ ರೋಗದ ಕಾರಣ ಏನು, ಅದರ ನಿರ್ವಹಣೆ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ಮಾಡಿಕೊಟ್ಟಿದ್ದೀರಿ. ತಾವು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ತಮಗೆ ಆಕಾಶವಾಣಿ ಪರವಾಗಿ ಧನ್ಯವಾದಗಳು. ನಮಸ್ಕಾರ ಸರ್.
ನಮಸ್ಕಾರ ಸರ್.